ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Not just spices ಗೆ ಎಲ್ರಿಗೂ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಚವಳಿಕಾಯಿ ಪಲ್ಯ ಹಾಗೂ ಹೆಸರಿನ ಒಂದು ಸೂಪರ್ ಟೇಸ್ಟಿ ಸ್ಪೈಸಿ ಕರಿ ಯಾವ ರೀತಿ ಮಾಡೋದು ನೋಡುವ ಫ್ರೆಂಡ್ಸ್. ಹೆಸರನ್ನು ನೆನೆಸಿ ಮೊಳಕೆ ಬರಿಸಿ ನಾನು ಇಟ್ಕೊಂಡಿದ್ದೇನೆ. ಒಂದು ಸೌತೆಕಾಯಿಯನ್ನು ಹೆಚ್ಚಿ ನೀರಿಗೆ ಹಾಕಿದ್ದೇನೆ. ಸೌತೆಕಾಯಿ ಹಾಗೂ ಹೆಸರನ್ನು ಸ್ವಲ್ಪ ನೀರು ಹಾಕಿ ನಾನು ಒಟ್ಟಿಗೆ ಬೇಯಿಸಲಿಕ್ಕೆ ಇಟ್ಕೊಂಡಿದ್ದೇನೆ. ಅಷ್ಟರಲ್ಲಿ ಒಂದು ಮಸಾಲೆ ಮಾಡುವ. ಮಸಾಲೆಗೆ ಒಣಮೆಣಸಿನ್ಕಾಯಿ ನಿಮಗೆ ಖಾರಕ್ಕನುಸಾರವಾಗಿ ಹಾಕ್ಕೊಳ್ಳಿ ಹಾಗೂ ಅರ್ಧ ತೆಂಗಿನಕಾಯಿ ತುರಿಯನ್ನು ಹಾಕ್ಕೊಂಡಿದ್ದೇನೆ ನಾನು. ಸಣ್ಣ ತುಂಡು ಹುಳಿ, ಸ್ವಲ್ಪ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ನಯವಾಗಿ ಈಗ ಮಸಾಲೆ ರುಬ್ಬುವ. ನೋಡಿ, ಮಸಾಲೆ ಚೆನ್ನಾಗಿ ರುಬ್ಬಿಟ್ಟಿದ್ದೇನೆ. ಇವಾಗ ತರಕಾರಿ ಕೂಡ ಬೆಂದಿವೆ. ತರಕಾರಿ ಚೆನ್ನಾಗಿ ಬೆಂದ ನಂತರ ಈಗ ಮಸಾಲೆಯನ್ನು ಹಾಕ್ತಾ ಇದ್ದೇನೆ. ಒಂದೆರಡು ಮೂರು ನಿಮಿಷದಷ್ಟು ಇದನ್ನೀಗ ಒಟ್ಟಿಗೆ ಬೇಯಿಸುವ. ಮಸಾಲೆ ಹಾಗೂ ತರಕಾರಿ ಚೆನ್ನಾಗಿ ಬೆರೆತು ಬರಲಿ. ರುಚಿಗೆ ಬೇಕಾದಷ್ಟು ಉಪ್ಪು ಹಾಕ್ತಾ ಇದ್ದೇನೆ. ಮಸಾಲೆಗೆ ನಾನು ರಾಮ್ನಾಡ್ ಹಾಗೂ ಕಾಶ್ಮೀರಿ ಮೆಣಸನ್ನು ಸಮ ಪ್ರಮಾಣದಲ್ಲಿ ಹಾಕಿದ್ದೇನೆ. ಹಾಗಾಗಿ ಇದರ ಬಣ್ಣ ಯಾವ ರೀತಿ ಬಂದಿದೆ ನೀವು ನೋಡಬಹುದು. ಒಂದು ನೀರುಳ್ಳಿಯನ್ನು ಹೆಚ್ಚಿಟ್ಟಿದ್ದೇನೆ. ಮಸಾಲೆಗೆ ಒಂದು ಕುದಿ ಬಂದ ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆಯನ್ನು ಬಿಸಿ ಮಾಡಿ ಈಗ ನೀರುಳ್ಳಿ ಒಗ್ಗರಣೆಯನ್ನು ಕೊಡುವ. ಕರಿ ರೆಡಿ. ಬನ್ನಿ ಫ್ರೆಂಡ್ಸ್, ಎರಡನೇದಾಗಿ ಚವಳಿಕಾಯಿ ಪಲ್ಯವನ್ನು ಮಾಡುವ. ಚವಳಿಕಾಯಿ ಪಲ್ಯಕ್ಕೆ ನಾನು ಇದಕ್ಕೆ ತರಕಾರಿಯನ್ನು ಹೆಚ್ಚುವಾಗ ಇದರ ನಾರನ್ನು ತೆಗೆದು ಚೆನ್ನಾಗಿ ಹೆಚ್ಚಿಟ್ಕೊಂಡಿದ್ದೇನೆ. ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆಯನ್ನು ಬಿಸಿ ಮಾಡಿ ಸಾಸಿವೆ, ಉದ್ದಿನಬೇಳೆ ಇಷ್ಟನ್ನು ಹುರಿದುಕೊಳ್ಬೇಕು. ಸಣ್ಣ ಉರಿಯಲ್ಲಿ ಹುರಿದುಕೊಳ್ಳಿ. ಹೆಚ್ಚಿಟ್ಟ ತರಕಾರಿಯನ್ನು, ಚವಳಿಕಾಯನ್ನು ಈಗ ನಾನು ಇದಕ್ಕೆ ಹಾಕ್ತಾ ಇದ್ದೇನೆ. ಚೆನ್ನಾಗಿ ಎರಡು ನಿಮಿಷ ಹುರಿದುಕೊಳ್ಳಿ. ಇದು ಸ್ವಲ್ಪ ರೋಸ್ಟ್ ಆಗ್ತಾ ಇದ್ದ ಹಾಗೆ ಒಂದೆರಡು ಕಪ್ನಷ್ಟು ನೀರು ಹಾಕಿ ಇದನ್ನು ಒಂದು ಲಿಡ್ ಮುಚ್ಚಿ ಬೇಯಿಸುವ. ಅಷ್ಟರಲ್ಲಿ ಒಂದು ಮಸಾಲೆಯನ್ನು ಕಡಿಯುವ. ಮಸಾಲೆಗೆ ಒಂದು ಮುಷ್ಟಿಯಷ್ಟು ಕಾಯಿ ತುರಿ, ಒಂದು ಕಾಲು ಟೇಬಲ್ ಸ್ಪೂನಷ್ಟು ಜೀರಿಗೆ, ಕಾಲು ಟೇಬಲ್ ಸ್ಪೂನಷ್ಟು ಸಾಸಿವೆ ಹಾಗೂ ಒಣಮೆಣಸು. ಇದಕ್ಕೆ ನಾನು ಕಾಶ್ಮೀರಿ ಚಿಲ್ಲಿ ಹಾಕಿದ್ದೇನೆ. ಸಣ್ಣ ತುಂಡು ಹುಳಿ.
ಇಷ್ಟನ್ನು ಹಾಕಿ ನೀರು ಹಾಕದೆ ಅದನ್ನು ಪುಡಿ ಮಾಡಿ ಇಡುವ. ಇದಕ್ಕೆ ಮಸಾಲೆ ಹಾಕುವ ಮೊದಲು ಇದಕ್ಕೆ ಹಾಕಿದಂಥ ನೀರು ಚೆನ್ನಾಗಿ ಆವಿಯಾಗಿ ಹೋಗೋ ತನಕ ಇದನ್ನು ಬೇಯಿಸ್ಕೊಳ್ಬೇಕು. ನೀರು ಆವಿಯಾಗಿದೆ. ಇದಕ್ಕೆ ನಾನೀಗ ಸಣ್ಣ ತುಂಡು ಬೆಲ್ಲ ಹಾಕ್ತಾ ಇದ್ದೇನೆ. ಇದು ಬೆಲ್ಲ ಹಾಕುವ ಕಾರಣ ಈ ಪಲ್ಯ ತುಂಬ ಟೇಸ್ಟಿಯಾಗಿರ್ತದೆ. ಮಸಾಲೆಗೆ ಕಾಯಿ ತುರಿ, ಒಣಮೆಣಸು ಹಾಗೂ ಕಾಲು ಟೇಬಲ್ ಸ್ಪೂನಷ್ಟು ಜೀರಿಗೆಯನ್ನು ಹಾಕಿ ನಾನು ಪುಡಿ ಮಾಡಿ ಇಟ್ಕೊಂಡಿದ್ದೇನೆ. ಇವಾಗ ತರಕಾರಿ ಚೆನ್ನಾಗಿ ಬೆಂದಿದೆ, ಬೆಲ್ಲ ಕೂಡ ಕರಗಿದೆ, ನೀರು ಕೂಡ ಎಲ್ಲ ಆವಿಯಾಗಿದೆ. ಇವಾಗ ನಾನು ಇದಕ್ಕೆ ಚಿಟಿಕೆಯಷ್ಟು ಹಳದಿ ಹುಡಿ ಹಾಕಿ ಫ್ರೈ ಮಾಡ್ತಾ ಇದ್ದೇನೆ. ಹಾಗೂ ಕಡೆದ ಮಸಾಲೆಯನ್ನು ಹಾಕಿ ಚೆನ್ನಾಗಿ ಬೆರೆಸುವ. ಹಬೆಯಲ್ಲಿ ಒಂದು ಐದು ನಿಮಿಷದಷ್ಟು ಚೆನ್ನಾಗಿ ಇದನ್ನು ಬೇಯಿಸಿದರೆ ಪಲ್ಯ ರೆಡಿ. ಅನ್ನ ಕೂಡ ರೆಡಿಯಾಗಿದೆ ಫ್ರೆಂಡ್ಸ್. ಈ ಎರಡು ಕರಿ ಕೂಡ ಅನ್ನದ ಜೊತೆ ಮಾತ್ರ ಅಲ್ಲದೆ ಚಪಾತಿ ಜೊತೆ ಕೂಡ ಚೆನ್ನಾಗಿ ಸೂಟ್ ಆಗ್ತದೆ. ಈ ವಿಡಿಯೋ ಇಷ್ಟವಾದಲ್ಲಿ ವಿಡಿಯೋಸನ್ನು ಶೇರ್ ಮಾಡಿ ಹಾಗೂ ಮನೆಯಲ್ಲೊಮ್ಮೆ ಟ್ರೈ ಮಾಡಿ. Not just spices ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮಾತ್ರ ಮರೆಯದಿರಿ ಫ್ರೆಂಡ್ಸ್. ಎಲ್ರಿಗೂ ವಂದನೆಗಳು.